Hello friends, welcome back to my channel. Friends, ಇವತ್ತು ನಮ್ಮ ಮನೆಯಲ್ಲಿ ಪೂಜೆ ಇದೆ. ರಾತ್ರಿಗೆ ಸತ್ಯನಾರಾಯಣ ಪೂಜೆ ಮತ್ತು ದುರ್ಗಾ ಪೂಜೆನ ಮಾಡ್ತಾ ಇದ್ದೀವಿ. ನಾಳೆ ಮಧ್ಯಾಹ್ನಕ್ಕೆ ಶಿವಪೂಜೆ, ಆಮೇಲೆ ಗಣಪತಿ ಹೋಮ ಇದೆಲ್ಲ ಇದೆ. ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಸತ್ಯನಾರಾಯಣ ಪೂಜೆಗಿಂತ ಮುಂಚೆ ಅಂದರೆ ಬೆಳಗ್ಗೆನೆ ಗಂಗೆ ತರೋದು ಅಂತ ಇರುತ್ತೆ, ಕಲಶ ಸ್ಥಾಪನೆ ಮಾಡೋದಕ್ಕೆ ಅಂತ ನೀರನ್ನು ತಂದು ಇಡೋದು. ಸೊ ಅಲ್ಲಿಂದ ಶುರು ಆಗುತ್ತೆ ಸತ್ಯನಾರಾಯಣ ಪೂಜೆ ಅಥವಾ ಸತ್ಯನಾರಾಯಣ ವ್ರತ ಅಂತ ಏನು ಹೇಳ್ತೀವಿ ಅದರ. ಸೊ ಇವಾಗ ಬೆಳಗ್ಗೆ ಇವಾಗ ಫಸ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಇನ್ನು ಹೋಗಿ ಗಂಗೆನ ತೊಗೊಂಡು ಬರಬೇಕು. ಯಾರು ಪೂಜೆ ಕೂತ್ಕೋತಾರೆ ಸೊ ಅವರೇನೆ ಗಂಗೆನ ತೊಗೊಂಡು ಬರೋದು ಅಂತ ಪದ್ಧತಿ ಇದೆ. ಸೊ ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಬೆಳಗ್ಗೆನೆ ಇವಾಗ ಎದ್ದು ತಲೆ ಸ್ನಾನ ಎಲ್ಲ ಆಯಿತು. ಇವರು ಇನ್ನು ಸ್ನಾನಕ್ಕೆ ಹೋಗಬೇಕು. ಆ್ಯಂಡ್ ಪಾಪು ಮಲ್ಕೊಂಡಿದ್ದಾಳೆ. ಹೂವೆಲ್ಲ ಕೊಯ್ಯೋದು ಅದೆಲ್ಲ ಕೆಲಸ ಆಯಿತು, ಮಾಲೆ ಎಲ್ಲ ಮಾಡೋದಿದೆ. ಸೊ ಅದು ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬೆಳಗ್ಗೆನೇ ಹೂ ಕೊಯ್ದು ಇಟ್ಕೊಂಡ್ರೆ ಆಮೇಲೆ ಬಾಡಲ್ಲ ಜಾಸ್ತಿ, ಅದಕ್ಕೋಸ್ಕರ. ಬನ್ನಿ ಇವಾಗಿನ ಗಂಗೆ ತೊಗೊಂಬರ್ಬೇಕು. ಸ್ನಾನ ಮುಗಿಸ್ಕೊಂಡು ಬಂದಿದ ತಕ್ಷಣ ಆ ಕೆಲಸ ಮಾಡೋದು. So let's start the vlog.
ಅಕ್ಕಿ ಅಲ್ಲಿ ಹಾಕು, ಅಲ್ಲಿ ಮಾಡುದು ಎಲ್ಲ ಹೂವು ಕೊಯ್ಕೊಂಡು ಬರ್ತದೆ.
ಫ್ರೆಂಡ್ಸ್, ಹಾಗೆ ಕಲಶಕ್ಕೆ ಅಂತ ಹೇಳಿ ಗಂಗೆನ ತಗೊಂಡು ಬಂದು ಅದನ್ನಲ್ಲಿ ದೇವ್ರ ಕೋಣೆಯಲ್ಲಿ ಈ ಥರ ಬಾಳೆ ಎಲೆಯಿಂದ ಮುಚ್ಚಿ ಅದ್ರ ಮೇಲ್ಗಡೆ ಹೂವೆಲ್ಲ ಹಾಕಿ ಚಿಕ್ಕದಾಗಿ ಪೂಜೆ ಥರ ಮಾಡಿ ಇಡ್ತಾ ಇದ್ದೀವಿ.
ಕುഞ്ഞು ಮಣಿ ಆಡಿಸು, ಇಲ್ಲಿ ತಾನೇ ಮಾಡುವ ಹತ್ರ, ಇಲ್ಲಿ ತಾನೇ.
ಯಾರು ಸತ್ಯನಾರಾಯಣ ಪೂಜೆಗೆ ಕೂತ್ಕೋತಾರೋ ಅವರು ಬೆಳಗ್ಗಿಂದ ರಾತ್ರಿ ತನಕ ಉಪವಾಸ ಇರಬೇಕು. ಅಂದರೆ ಫಲಹಾರ ಏನಾದರೂ ತೊಗೋಬೋದು, ಅನ್ನ ಊಟ ಮಾಡಬಾರ್ದು ಅಂತ ಹೇಳಿ ಇರುತ್ತೆ. ಆ್ಯಂಡ್ ಇತ್ತೀಚೆಗೆ ನಿಮಗೆ ಸತ್ಯನಾರಾಯಣ ಪೂಜೆನ ಮಧ್ಯಾಹ್ನ ಕೂಡ ಮಾಡ್ತಾರೆ, ಇಲ್ಲ ಅಂತಿಲ್ಲ. ಬಟ್ ರಾತ್ರಿಗೆ ಮಾಡಿದ್ರೆ ತುಂಬ ವಿಶೇಷ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮನೆಯಲ್ಲಿ ಕೂಡ ಈ ಸತಿ ರಾತ್ರಿಗೇ ಸತ್ಯನಾರಾಯಣ ಪೂಜೆ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸತ್ಯನಾರಾಯಣ ಪೂಜೆನ ರಾತ್ರಿನೇ ಮಾಡ್ತಾ ಇದ್ದೀವಿ. ಆ್ಯಂಡ್
ಎಂತ ಮಾಡುದೆ ನೀನು? ಬಿಕ್ಕೆಡ ಮಗಳು ಪ್ಲೀಸ್.
ಹಾಗೆ ಹೂವು ಎಲ್ಲ ತಂದಿದ್ದರು, ಅದನ್ನೆಲ್ಲ ಸ್ವಲ್ಪ ನೀರೆಲ್ಲ ಹಾಕಿ ಒದ್ದೆ ಬಟ್ಟೆಯಿಂದ ಇಟ್ಟಿದ್ದೆ ಮುಚ್ಚಿ, ಸೊ that ಅದು ಫ್ರೆಶ್ ಆಗಿ ಹಾಗೇ ಇರುತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ಸ್ವಲ್ಪ ತರಕಾರಿ ಎಲ್ಲ ಕ್ಲೀನ್ ಮಾಡೋದಿತ್ತು, ಎಲ್ಲ ತೊಗೊಂಡು ಬಂದಿದ್ರು, ಬಟ್ ಅದನ್ನು ವಾಶ್ ಮಾಡಿ ಎತ್ತಿಡಬೇಕಿತ್ತು, ಅದು ಒಂದು ಕೆಲಸ ಕೂಡ ಇತ್ತು. ಆ್ಯಂಡ್ ಈ ಕಡೆ ಬಂದರೆ ಮಾವ ಸತ್ಯನಾರಾಯಣ ಪೂಜೆಗೆ ಮಂಟಪ ಮಾಡಬೇಕು, ಬಾಳೆ ಎಲೆಯಿಂದ ಮಾಡುವಂಥ ಮಂಟಪ ಇದು. ಬಾಳೆದಂಡು ಬಾಳೆ ಎಲೆಯಿಂದ ಮಾಡುವಂಥ ಮಂಟಪ ಇದು ಇರಲೇಬೇಕು. ಹಾಗೆ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಇವಾಗ. ಮಗಳು ಕೂಡ ನಿನ್ನೆಯಿಂದ ಸ್ವಲ್ಪ ಶೀತ ಎಲ್ಲ ಶುರು ಆಗಿಬಿಟ್ಟಿತ್ತು. ಹಾಗೆ ಅವಳು ಕೂಡ ಸ್ವಲ್ಪ ಬೆಳಗ್ಗಿಂದನೇ ಸ್ವಲ್ಪ ಹಠ ಮಾಡೋದು, ಅಳೋದು ಎಲ್ಲ ಮಾಡ್ತಾಯಿದ್ಲು. ಹೆಂಗಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು ನನಗಂತೂ, ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು. Because ಅವಳು ತುಂಬ ಹಠ ಮಾಡ್ತಾಯಿದ್ಲು. ಆ್ಯಂಡ್ ಅವಳನ್ನು ನೋಡಿಕೊಂಡು ಸ್ವಲ್ಪ ಕೆಲಸಗಳೆಲ್ಲ ಇತ್ತು ಅಲ್ವ, ಅದೆಲ್ಲ ಮಾಡ್ಕೊಳ್ಳೋದು ಹೆಂಗೆ ಅಂತ ಅನ್ನಿಸ್ತಾ ಇತ್ತು. ಹಾಗೋ ಹಿಂಗೋ ಸಮಾಧಾನ ಮಾಡಿ ಅವಳನ್ನು ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಅಂತ ಬಿಟ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಈ ಸೌತೆಕಾಯಿ ಬೀಜಗಳೆಲ್ಲ ಇತ್ತು, ಅದನ್ನೆಲ್ಲ ಕೊಟ್ಟು ಕೂರಿಸಿದ್ದೆ. ಸ್ವಲ್ಪ ಹೊತ್ತು ಅದರಲ್ಲೇ ಆಟ ಆಡ್ಕೊಂಡಿದ್ಲು. ಅದಾದ ನಂತರ ಮಧ್ಯಾಹ್ನ ಊಟ ಮಾಡಿಸಿ ಸ್ವಲ್ಪ ನಿದ್ದೆ ಮಾಡಿದ್ಲು. ಸೊ ಅದಾಗಿದ ನಂತರ ಇವಾಗ ಮತ್ತೆ ಮಧ್ಯಾಹ್ನ 2:30 ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಪೂಜೆಗೆ ಅಂತ ಹೇಳಿಬಿಟ್ಟು ಹೂವು ಕಟ್ತಾ ಇದ್ದೀನಿ. ಈ ಸತ್ಯನಾರಾಯಣ ಪೂಜೆಗೆ ತುಳಸಿ ಮಾಲೆ ಮತ್ತು ಎಲ್ಲ ಥರದ ಹೂಗಳು, ನಮ್ಮ ಮನೆಯಲ್ಲಿ ಏನೇನು ಹೂವು ಸಿಗುತ್ತೆ, ಸೊ ಆ ಥರ ಹೂಗಳಿಂದ ಮಾಡುವಂಥ ಒಂದು ಮಾಲೆ ಬೇಕಾಗತ್ತೆ ಕಲಶಕ್ಕೆ ಹಾಕೋಕ್ಕೆ ಅಂತ ಹೇಳಿಬಿಟ್ಟು. ಹಾಗೆ ಇವಾಗ ಅದನ್ನು ರೆಡಿ ಮಾಡ್ತಾ ಇದ್ದೀನಿ ನಾನು ಮತ್ತು ಪಾಪು ಸೇರಿಕೊಂಡು. ಅವಳು ನನಗೆ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳಿಗೆ ನಿನ್ನೆನೇ ಶೀತ ಎಲ್ಲ ಶುರುವಾಗಿತ್ತು ಅಲ್ವಾ, ಹಾಗಾಗಿ ನಿನ್ನೆ ನಾವು ಸ್ವಲ್ಪ ಪುತ್ತೂರಿಗೆ ಹೋಗೋದಿತ್ತು. ಸೊ ಅವಾಗ ಹೋಗಿ ಸ್ವಲ್ಪ ಮೆಡಿಸಿನ್ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ಅದನ್ನೇ ಹಾಕಿ ಕೊಟ್ಟಿದ್ವಿ, ಅದರಿಂದ ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ಹಾಗೆ ಮಧ್ಯಾಹ್ನ ಇವಾಗ ಸ್ವಲ್ಪ ನಿದ್ದೆ ಮಾಡಿ ಎದ್ದಿರೋದ್ರಿಂದ ಅವಳು ಕೂಡ ಸ್ವಲ್ಪ ಆಟ ಮಾಡೋದು ಸ್ವಲ್ಪ ಕಡಿಮೆ ಆಗಿತ್ತು. ಹಾಗೆ ಅವಳನ್ನ ಇಲ್ಲಿ ಕೂರಿಸ್ಕೊಂಡು ನಾನು ಕೂಡ ಹೂವಿನ ಮಾಲೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇದೆಲ್ಲ ಮುಂಚೆನೇ ರೆಡಿ ಮಾಡಿಟ್ಕೊಂಡ್ರೆ ಆಮೇಲೆ ಪುರೋಹಿತರು ಬಂದ ತಕ್ಷಣ ಎಲ್ಲ ರೆಡಿ ಇರುತ್ತೆ ನೋಡಿ. ಸೊ ಅದಕ್ಕೋಸ್ಕರ ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ಇಲ್ಲಿ ನಮ್ಮ ದೊಡ್ಡ ಮಾವ ಆಮೇಲೆ ನಮ್ಮ ಭಾವ ಎಲ್ಲರೂ ಬಂದಿದ್ದಾರೆ ತರಕಾರಿ ಹೆಚ್ಚಕ್ಕೆ ಅಂತ. ಇವತ್ತು ರಾತ್ರಿ ಪೂಜೆ ಇದೆ ಅಲ್ವಾ, ಸೊ ಅದಕ್ಕೆ ಊಟಕ್ಕೆ ಅಂತ ಹೇಳಿಬಿಟ್ಟು ತರಕಾರಿ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಬಂದಿದ್ದಾರೆ. ಆ್ಯಂಡ್ ಇನ್ನು ಇದರಿಂದ ಇಷ್ಟೊಂದು ಕೆಲಸಗಳು ಅಂತೂ ಶುರು ಆಗೇ ಹೋಯಿತು. ಪೂಜೆ ಕೂಡ ಇನ್ನೇನು ಒಂದು ಸ್ವಲ್ಪ ಹೊತ್ತಲ್ಲೇ ಪುರೋಹಿತರು ಕೂಡ ಬರ್ತಾರೆ. ಹಾಗೆ ಮಧ್ಯಾಹ್ನದಿಂದ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀವಿ ನಾವಂತೂ. ಹಾಗೆ ಎಲ್ಲ ಒಂದೊಂದು ಕೆಲಸಗಳಾಗುವಷ್ಟರಲ್ಲಿ ಸಂಜೆನೇ ಆಗೋಗ್ಬಿಟ್ಟಿತ್ತು. ಪುರೋಹಿತರು 5:30 6 ಗಂಟೆ ಹಂಗೆ ಬರ್ತೀವಿ ಅಂತ ಹೇಳಿ ಸರಿ ಅಂತ ನಾವು ಕೂಡ ಎಲ್ಲರೂ ರೆಡಿ ಆಗೋಣ ಅಂತ ಹೇಳಿ ರೆಡಿ ಆದ್ವಿ. ಅಷ್ಟರಲ್ಲಿ ಪುರೋಹಿತರು ಕೂಡ ಬಂದರು. ಇನ್ನೇನಿದ್ರು ಪೂಜೆ ಶುರು ಮಾಡಬೇಕು. ಶ್ರೀ ಸತ್ಯನಾರಾಯಣ ಪೂಜೆನ ಅದು ಪೂಜೆ ಅನ್ನೋದಕ್ಕಿಂತ ಹೆಚ್ಚಿಗೆ ಅದನ್ನು ವ್ರತ ಅಂತ ಕರೀತಾರೆ. ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯಲ್ಲಿ ಆಚರಿಸ್ತಾರೆ, ಪೂಜೆನ ಮಾಡ್ತಾರೆ. ಬಟ್ ನಮ್ಮ ಕಡೆ, ನಮ್ಮ ಹವ್ಯಕ ದಕ್ಷಿಣ ಕನ್ನಡ ಸೈಡಲ್ಲಿ ಹವ್ಯಕ ಬ್ರಾಹ್ಮಣರು ಯಾವ ರೀತಿಯಾಗಿ ಸತ್ಯನಾರಾಯಣ ಪೂಜೆನ ಮಾಡ್ತಾರೆ ಅನ್ನೋ ಒಂದು ಚಿಕ್ಕ ಪುಟ್ಟ ಗ್ಲಿಂಪ್ಸನ್ನು ನಾನಿಲ್ಲಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶ್ರೀ ಸತ್ಯನಾರಾಯಣ ದೇವರು ಅಂತಂದರೆ ವಿಷ್ಣುವಿನ ಅವತಾರ.
ಫ್ರೆಂಡ್ಸ್, ಇವಾಗ ಪೂಜೆಗೆಲ್ಲ ರೆಡಿ ಆಗ್ತಾ ಇದೆ. ಇನ್ನೇನು ಪೂಜೆ ಕೂತ್ಕೋಬೇಕು. ಆ್ಯಂಡ್ ಬನ್ನಿ, ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಆ್ಯಂಡ್ ನಾನು ಈ ಥರ ರೆಡಿ ಆಗಿದ್ದೀನಿ ನೋಡಿ. ಈ ಸ್ಯಾರಿ ನೀವು ಆಲ್ರೆಡಿ ನೋಡಿರ್ತೀರ, ಈ ಥರ ಇದೆ. ನಾನೇನು ಜಾಸ್ತಿ ರೆಡಿ ಆಗಾಗ ಏನು ಮೇಕಪ್ ಏನೂ ಮಾಡ್ಕೊಂಡಿಲ್ಲ, ಬಟ್ ಈ ಥರ ರೆಡಿ ಆಗಿದ್ದೀನಿ. ಎಸ್, ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಜಾಸ್ತಿ ವಾಯ್ಸ್ ಓವರ್ ಇರುತ್ತೆ, because ನಮ್ಮ ಮನೆಯಲ್ಲಿ ಪೂಜೆ ಅಂದಾಗ ಮಾತಾಡ್ಕೊಂಡಿರೋ ವೀಡಿಯೋ ಮಾಡ್ಕೊಂಡಿರೋಕ್ಕಾಗಲ್ಲ. ಹಾಗಾಗಿ ಬನ್ನಿ ಕಂಟಿನ್ಯೂ ಮಾಡ್ತೀನಿ.
ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡುವಂತಹ ಮನೆಯಲ್ಲಿ ಶುಭ ಇರುತ್ತೆ, ಯಾವಾಗಲೂ ಒಳ್ಳೆಯದಾಗತ್ತೆ ಅಂತ ಒಂದು ನಂಬಿಕೆ. ಅದಕ್ಕೋಸ್ಕರ ನೀವು ನೋಡ್ಬೋದು, ಏನೇ ಮನೆ ಒಕ್ಕಲಾಗಿರಲಿ ಅಥವಾ ಏನೇ ಒಂದು ಶುಭ ಸಮಾರಂಭ ಆಗಲಿ, ಮದುವೆ, ಉಪನಯನ, ಈ ಥರ ಏನೇ ಒಂದು ಶುಭ ಸಮಾರಂಭಗಳಿದ್ರೂ ಅಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡೇ ಮಾಡ್ತಾರೆ. ಇದರಿಂದ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ, ಮನೆ ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ ಅನ್ನೋದು. ಪೂಜೆ ಅಂತಂದ್ರೇ ಅದು ಒಂದು ರೀತಿಯ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಸತ್ಯನಾರಾಯಣ ಪೂಜೆ ಕೂಡ ಅಷ್ಟೇ ತುಂಬ ವಿಶೇಷ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಿಮ್ಗೆ ಗೊತ್ತಿರ್ಬೋದು ಸತ್ಯನಾರಾಯಣ ಪೂಜೆಗೆ ಎಷ್ಟು ಮಹತ್ವ ಇದೆ ಅಂತ ಹೇಳಿ. ಏನೇ ಒಂದು ಒಳ್ಳೆ ಕೆಲಸ ಮಾಡೋದಕ್ಕಿಂತ ಮುಂಚೆ ಕೂಡ ನಾವು ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೀವಿ. ಶ್ರೀ ಸತ್ಯನಾರಾಯಣ ಪೂಜೆಗೆ ಅಂತ ವಿಶೇಷವಾಗಿ ಸಪಾದ ಭಕ್ಷ ಅಂತ ಒಂದು ಪ್ರಸಾದನ ತಯಾರಿಸ್ತಾರೆ. ಈ ಪ್ರಸಾದವನ್ನು ಸತ್ಯನಾರಾಯಣ ಪೂಜೆ ನಡೆಯುವಾಗ ಮಾತ್ರನೇ ತಯಾರಿಸಬೇಕು. ಅದು ಬಿಟ್ಟು ನೀವು ಬೇಕಾದಾಗ ಮಾಡಿ ತಿನ್ನುವಂಥ ಸ್ವೀಟ್ ಥರ ಆಗಲ್ಲ. ಅದು ಸತ್ಯನಾರಾಯಣ ಪೂಜೆ ಪ್ರಸಾದ. ನೀವು ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಮಾತ್ರನೇ ಮಾಡುವಂಥದ್ದು. ಸಪಾದ ಭಕ್ಷ ಅಂತ ನೀವು ಕೇಳಿರ್ಬೋದು. ಇದನ್ನು ಗೋಧಿ ಹುಡಿ, ಬಾಳೆಹಣ್ಣು, ಹಾಲು, ತುಪ್ಪ ಇದೆಲ್ಲವನ್ನು ಹಾಕಿ ಮಾಡುವಂಥ ಒಂದು ಪ್ರಸಾದ. ಹಾಗೆ ಈ ಪ್ರಸಾದವನ್ನು ನಾವು ಎಷ್ಟು ಜನರಿಗೆ ಹಂಚ್ತೀವೋ ಅಷ್ಟು ಒಳ್ಳೆಯದು. ಹಾಗೆ ನೀವೆಲ್ಲೋ ಒಂದು ಕಡೆ ಹೋಗ್ತಾ ಇದ್ದೀರಾ, ಎಲ್ಲೋ ದೂರದಲ್ಲಿ ಒಂದು ಸತ್ಯನಾರಾಯಣ ಪೂಜೆ ನಡೀತಾ ಇದೆ ಅಂತಂದರೆ ನಿಮಗೆ ಯಾವುದೇ ಆಹ್ವಾನ ಇಲ್ಲದಿದ್ದರೂ ಕೂಡ ನೀವು ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸ್ಬೋದಂತೆ. ಅಂದರೆ ನಾರಾಯಣ ಪೂಜೆಯನ್ನು ಮಾಡಿಸೋದು ಅಥವಾ ಸತ್ಯನಾರಾಯಣ ವ್ರತವನ್ನು ಮಾಡೋದು, ಇಲ್ಲ ಆ ಸತ್ಯನಾರಾಯಣ ಸ್ವಾಮಿಯ ಕಥೆಯನ್ನು ಕೇಳೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಸತ್ಯನಾರಾಯಣ ಪೂಜೆಯ ಹಾಡನ್ನು, ಕಥೆ ಏನಿದೆ ಅದನ್ನು ಹಾಡಿನ ರೂಪದಲ್ಲಿ ಇರೋದನ್ನು ಹಾಕ್ತಾ ಇದ್ದೀನಿ. ನಮ್ಮ ಅಜ್ಜಿ, ಚಿಕ್ಕಮ್ಮ, ದೊಡ್ಡಮ್ಮ ಇವರೆಲ್ಲ ಸೇರಿ ಹಾಡಿದ್ದಾರೆ. ಸೊ ಅದನ್ನು ಸೇರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಹೋಪ್ ನಿಮಗೆಲ್ಲ ಇಷ್ಟ ಆಗುತ್ತೆ ಆ್ಯಂಡ್ ಕತೆ ಕೇಳ್ದಂಗೂ ಆಗತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ.
ಗಟ್ಟಿ ಬಟ್ಟದ.
ಶ್ರೀ ದುರ್ಗಾಂಬಿಕಾಯೈ ನಮಃ. ಮಹಾಕೈಲಾಸ ನಿಲಯಾಯೈ ನಮಃ. ಓಂ ಮೃಣಾಲ ಮೃದುದುರ್ಲತಾಯೈ ನಮಃ. ಮಹನೇಯಾಯೈ.
ಶ್ರೀ ಗಣಪತಿಯ ಪದಾಂಬುಜ ಕೆರಗಿಯೇ ಭೋಗಿಭೂಷಣನನ್ನು ಸಂಸ್ತುತಿಸಿ ನಾಗಶಯನ ಸತ್ಯದೇವನ ಕಥೆಯನ ನಿಗಲೆ ಪೇಳ್ವೆ ಸಂಕ್ಷೇಪದಲ್ಲಿ. ಮಂಗಲಂ ಜಯ ಮಂಗಲಂ ಮಂಗಲಂ ಸತ್ಯನಾರಾಯಣ ದೇವಗೆ, ಮಂಗಲಂ ನಿತ್ಯ ನಿರಂಜನಗೆ, ಮಂಗಲಂ ಪ್ರತ್ಯಕ್ಷ ಪರಮ ಪವನನಗೆ, ಮಂಗಲಂ ಮೃತ್ಯುವಿಗೋಧರಗೆ, ಮಂಗಲಂ ಜಯ ಮಂಗಲಂ. ಲೋಕೋಪಕಾರ ದಿನಾರದ ನಿವ್ರತ ವೈಕುಂಠಪತಿಯೊಳು ಕೇಳುತ್ತಲೇ ತಕರುಣದಿ ಸುತಗರುಹಲು ಶೌನಕ ಈ ಕಥೆ ಕೇಳೆ ನೈಮಿಷವನದಿ. ಮಂಗಲಂ ಜಯ ಮಂಗಲಂ. ದೇಶದಿ ಸತ್ಯಸಂಧ ಬ್ರಾಹ್ಮಣನೊಬ್ಬ ದೋಷ ದಾರಿದ್ರ್ಯದಿ ತಿರುಗುತ್ತೀರೆ ಕೇಶವ ವೃದ್ಧ ಬ್ರಾಹ್ಮಣನಾಗಿ ಬಂದುಪ ದೇಶಿಸಿದನು ಸತ್ಯವ್ರತಗಳನ್ನು. ಮಂಗಲಂ ಜಯ ಮಂಗಲಂ.
ಕಾಶಿ ದೇಶದಿ ಸತ್ಯಸಂಧ ಬ್ರಾಹ್ಮಣನೊಬ್ಬ
ದೋಷ ದಾರಿದ್ರ್ಯದಿ ತಿರುಗುತ್ತೀರೆ ಕೇಶವ ವೃದ್ಧ ಬ್ರಾಹ್ಮಣನಾಗಿ ಬಂದುಪ ದೇಶಿಸಿದನು ಸತ್ಯವ್ರತಗಳನ್ನು.
ಎಂದ ನುಡಿಯು
ಸತ್ಯವೆಂದು ಬ್ರಾಹ್ಮಣನಾಗ ಮಿಂದು ಮಡಿಯ ನುಟ್ಟು ನಿಶೆಯೊಳಗೆ ಒಂದು ಗೂಡಿಸಿ ವಿಪ್ರಬಂಧು ವರ್ಗವನೆಲ್ಲ ತಂದನು ಪೂಜಾ ದ್ರವ್ಯಗಳ. ಮಂಗಲಂ ಜಯ ಮಂಗಲಂ.
ಗೋಧೂಮ
ಪೀಠವು ಘೃತವು ಶರ್ಕರ ಮೊದಲಾದ ಕದಳಿಗೋ ಕ್ಷೀರಗಳ ಸಾಧಿಸಿ ಚೂರ್ಣವಗೈದು ಮಾಧವಗೆ ಸ ಪಾದಭಕ್ಷವ ನೈವೇದಿಸಿದ. ಮಂಗಲಂ ಜಯ ಮಂಗಲಂ.
ಆಜ್ಯದಿ
ತೋಯಿಸಿ ನಾಲ್ಕು ವೃತ್ತಿಗಳಲ್ಲಿ ನೀಲಾಂಜನವನ್ನು ಬೆಳಗುತ್ತಲೇ ಪೂಜೆ ಸಮರ್ಪಣೆ ಮಾಡಿ ಪ್ರಸಾದವ ಗೈದರು ಭಕ್ತಿಯಲಿ.
ಭೋಜನ
ಮಂಗಲಂ ಜಯ ಮಂಗಲಂ.
ಕಷ್ಟದಾರಿದ್ರ್ಯವು
ದ್ರವು ಛೇದಿಸಿ ದಿನ ದಿನ ಮೃಷ್ಟ ಸಂಪದವನ್ನು ಪಡೆಯುತ್ತಲೇ ಸೃಷ್ಟಿಗೀಶನ ಸತ್ಯದೇವನ ವ್ರತವತ ನಿಷ್ಠೆಯಿಂಗೈದನು ಪ್ರತಿ ಮಾಸದಿ.
ಮೃಷ್ಟ ನಿಷ್ಠೆಯುಂಗೈದನು.
ಮಂಗಲಂ ಜಯ ಮಂಗಲಂ. ಚೋರರ ಐದು ಜೀವಿಪನೊಬ್ಬನು ಕಷ್ಟಕ್ರೇತನು ಹೊರೆಯಿಡುಹುತಲೇ ಓಷ್ಟ ಒಣಗಿ ತೃಷೆ ಕುಡಿಯಲೆಂದೇನು ತಲೆ ಶ್ರೇಷ್ಠ ವಿಪ್ರನ ಮನೆಗೈದಿದನು.
ಕಾಷ್ಟ ವಿಕ್ರಯಗೈದು ಕಾಷ್ಟಕ್ರೇತನು ಓಷ್ಟ ಒಣಗಿ ಶ್ರೇಷ್ಠ
ಅಲ್ಲಿ ವಿಪ್ರರು ಕೂಡಿ ಪೂರ್ವತ್ರದಿಂದಲೇ ಕುಲ್ಲನಾಭನ ವ್ರತ ಮಾಡುತ್ತೀರೆ. ಮೆಲ್ಲನೆ ಬದಿಯೊಳು ಕುಳಿತು ತಾನದನೆಲ್ಲ ಉಲ್ಲಾಸದಿಂದಲೇ ಕೇಳಿದೆನು.
ಹರಿಯ
ಪ್ರಸಾದವ ತಿಂದು ನಿಗುಡಿಯುತ್ತ ಕರವನ್ನು ಮುಗಿಯುತ್ತ ಭಕ್ತಿಯಲಿ ಇಂದಲೀ ವ್ರತ ನಡೆಸಿವೆ ತಾನೆಂದು ಹೊರೆಯನು ಹೊತ್ತ ನಡೆದನನು.
ಕರವನ್ನು ಭರದಿಂದ ಹೊರೆಯ ನಿತ್ಯ ದಂದದಿ
ಚಂದದಿ ಕಷ್ಟಕ್ರೇತನು ಛಾಯಾದ್ರಯ ಅತ್ಯಂತ ದ್ರವ್ಯವು ದೊರಕಿದುದು.
ಸತ್ಯನಾರಾಯಣ ಮಹಿಮೆ
ದೇವನದೇ ಮೈದೆನ್ನುತ್ತ ಉತ್ತಮ ಭವತ ಮಾಡಿದನು.
ಮಾಡಿದನು. ವ್ರತವ ಮಾಡಿಯೇ
ಕಷ್ಟಕ್ರೇತನು ತಾನದ ಅತಿಶಯ ಸಂಪತ್ತು ಪಡೆಯುತ್ತಲೇ ಮತಿಯುತ ನೆನೆಸಿ ತಾನಂತ್ಯ ಕಾಲದೊಳರ್ಧ ಗತಿಗೆ ಸಾಗಿದನವ ಹರುಷದಲ್ಲಿ. ಮಂಗಲಂ ಜಯ ಮಂಗಲಂ. ಮಣಿ ಸತಿ ಸಹಿತ ವಲ್ಕಾಮುಖ ಪುಣ್ಯಭದ್ರಾಶಿಲ ನದಿ ತಟದಿ ಎಣಿಸಿದಿಷ್ಟಾರ್ಥವ ಕೊಡುದಿಹ ಶ್ರೀ ಮಹಾ ವಿಷ್ಣು ವ್ರತವತ ಮಾಡಿ.
ಸಮಯದಿ
ಯದಿ ಸಾಧು ವೈಶ್ಯನೆಂಬವನೊಬ್ಬ ಬಸುರಂಬರ ರತ್ನ ಸರಗಳನ್ನು ತೋಷದಿನಾವೆಯ ತುಂಬಿಯೇ ಬಂದಲ್ಲಿ ವಾಸುದೇವನ ವ್ರತ ನೋಡಿದನು.
ಬಸುರಾಂಬರ ತೋಷದಿನಾವೆಯ ವಾಸುದೇವನ
ಮಂಗಲಂ ಜಯ ಮಂಗಲಂ.
ಹಾಗೆ ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಎಲ್ಲ ತಗೊಂಡ್ವಿ. ಸತ್ಯನಾರಾಯಣ ಪೂಜೆ ಮತ್ತು ದುರ್ಗಾ ಪೂಜೆ ಇದೆರಡೂ ಕೂಡ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮಕ್ಕಳಂತೂ ಆಟ ಆಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಮ್ಮ ಕಸಿನ್ ಮಕ್ಕಳು ಎಲ್ಲರೂ ಇದ್ದಾರಲ್ವ, ಪಾಪು ಅವ್ರ ಜೊತೆ ಫುಲ್ ಆಟ ಆಡಿಕೊಂಡು ಅವಳ ಪಾಡುಗಳು ಆಟ ಆಡ್ಕೊಂಡಿದ್ಲು. ಅದೇ ಸ್ವಲ್ಪ ಸಮಾಧಾನ ಅನ್ನಿಸ್ತು. ಸ್ವಲ್ಪ ಕೋಲ್ಡ್ ಬೇರೆ ಇತ್ತಲ್ವ, ಸ್ವಲ್ಪ ಹಠ ಮಾಡ್ತಾಯಿದ್ಲು. ಬಟ್ ಆಮೇಲೆ ಮಕ್ಕಳೆಲ್ಲ ಸೇರಿದ ನಂತರ ಆಟ ಆಡಿಕೊಂಡು ಪರವಾಗಿಲ್ಲ ಸುಮ್ಮನೆ ಇದ್ಲು. ಆ್ಯಂಡ್ ಹಾಗೆ ಇಲ್ಲಿ ಅಕ್ಕ ಎಲ್ಲ ಸ್ವಲ್ಪ ಹಣ್ಣುಗಳನ್ನೆಲ್ಲ ಕಟ್ ಮಾಡ್ತಾಯಿದ್ದಾರೆ. ನೈವೇದ್ಯಕ್ಕೆ ಅಂತ ಇಟ್ಟಿರ್ತೀವಲ್ವ ಹಣ್ಣುಗಳು, ಸೊ ಅದನ್ನೆಲ್ಲ ಕಟ್ ಮಾಡಿ ಊಟದ ಟೈಮಲ್ಲಿ ಎಲ್ಲರಿಗೂ ಹಂಚ್ಬೋದು, ಅವಾಗ ಪ್ರಸಾದದಂಗೂ ಆಗತ್ತೆ ಅಂತ ಹೇಳಿ ಕಟ್ ಮಾಡ್ತಾಯಿದ್ದಾರೆ.
ಹಾಗೆ ಊಟ ಕೂಡ ನಡೀತಾ ಇದೆ. ಊಟ ಎಲ್ಲ ಆಗಿ ನೆಕ್ಸ್ಟ್ ಇನ್ನು ನಾಳೆ ಪೂಜೆಗೆ ರೆಡಿ ಆಗಬೇಕು. ಆ್ಯಂಡ್ ಕತೆ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಹಾಡು. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.